ಈ ವಾರದಲ್ಲಿ ಅಧಿಕಾರಿಗಳು ಹೇಳೋ ಪ್ರಕಾರ ಒಂದು ಪಾಯಿಂಟ್ ಎರಡು ಟಿ ಎಂ ಸಿ ನೀರ್ನ ನದಿಗೆ ನಾವು ಬಿಟ್ಟಿವಿ ಅಂತ ಹೇಳ್ತಿದ್ದಾರೆ ಬಿಡಬೇಕಾದ್ರೆ ನೀರು ಒಂದು ಕ್ಯೂಸೆಕ್ಸ್ ನೀರು ಬಿಡಬೇಕಾದ್ರೂ ಮುಖ್ಯಮಂತ್ರಿಗಳ ಆದೇಶ ಬೇಕಾಗ್ತದೆ ಇಲ್ಲ ನೀರಾವರಿ ಸಚಿವರ ಆದೇಶ ಬೇಕಾಗ್ತದೆ ಇಲ್ಲ ಸಲಹೆ ಸಮಿತಿಯ ಅಧ್ಯಕ್ಷ ಅಂತ ತಿಮ್ಮಾಪುರ್ ಸರ್ ಅವರ ಆದೇಶ ಬೇಕಾಗ್ತದೆ ಯಾವ ಆದೇಶ ಇರಲಾರದ ಮೌಖಿಕವಾಗಿ ನೀರು ಬಿಟ್ಟಿದ್ದಾರೆ ಅದು ಹಗ್ಲತ್ತು ಬಿಟ್ಟಿಲ್ಲ ರಾತ್ರಿ ನೀರು ಬಿಡ್ತಿದ್ದಾರೆ ರಾತ್ರಿ ನೀರು ಬಿಡೋ ಉದ್ದೇಶ ಏನು ಹಗ್ಲತ್ ಆದ್ರೆ ಎಲ್ಲ ರೈತರಿಗೆ ಜನರಿಗೆ ಗೊತ್ತಾಗ್ತಾನೋ ಒಂದು ಉದ್ದೇಶ ಬಿಡ್ತಿದ್ದಾರೆ ಈಗ ಕೇಳಿದ್ರಲ್ಲ ಈ ಕೆಳಗಡೆ ನೀರಿಲ್ಲ ಅದಕ್ಕೋಸ್ಕರ ನೀರು ಕೇಳ್ತಿದ್ದಾರೆ ಅಂದರೆ ಯಾರು ಯಾದಗಿರಿ ಜಿಲ್ಲಾಧಿಕಾರಿಗಳು ಏನಾರ ರಿಕ್ವೆಸ್ಟ್ ಮಾಡಿದ್ರು ಅಥವಾ ರಾಯಚೂರು ಜಿಲ್ಲಾಧಿಕಾರಿಗಳು ಏನಾರ ರಿಕ್ವೆಸ್ಟ್ ಮಾಡಿದ್ರು ಯಾರು ರಿಕ್ವೆಸ್ಟ್ ಮಾಡಿಲ್ಲ ಇವರು ಆಂಧ್ರಕ್ಕೆ ನೀರು ಬಿಡೋಕ್ಕೋಸ್ಕರ ಆಂಧ್ರ ಸಚಿವ ಮುಖ್ಯಮಂತ್ರಿಗಳು ತೆಲಂಗಾಣದ ಮುಖ್ಯಮಂತ್ರಿಗಳು ತೆಲಂಗಾಣದ ನೀರಾವರಿ ಸಚಿವರು ಇಲ್ಲಿರುವಂಥ ನೀರಾವರಿ ಸಚಿವರಿಗೆ ಮಾತಾಡಿ ನಮ್ಮ ಕರ್ನಾಟಕ ನೀರಾವರಿ ಸಚಿವರಿಗೆ ಮಾತಾಡಿದೋಸ್ಕರ ಮೌಖಿಕವಾಗಿ ಆದೇಶ ಫೋನ್ ಮುಖಾಂತರ ಆದೇಶ ಕೊಟ್ಟದ ನೀರು ಬಿಡ್ತಿದ್ದಾರೆ ಇದು ನಿಜಕ್ಕೂ ನಮ್ಮ ಕರ್ನಾಟಕ ರೈತರಿಗೆ ಮಾಡ್ತಿರುವಂಥ ಅನ್ಯಾಯ ಅದ್ರಾಗೆ ಸ್ಪೆಷಲಿ ರಾಯಚೂರು ಯಾದಗಿರಿ ಜಿಲ್ಲೆಯ ರೈತರಿಗೆ ಮಾಡ್ತಿರುವಂಥ ಅನ್ಯಾಯ ನಿಜಕ್ಕೂ ಇದು ಭಾಳ ಒಳ್ಳೆಯದಲ್ಲ ಭಾಳ ಕೆಟ್ಟದ್ದು ಯಾಕಂದರೆ ಇಲ್ಲೇ ನಮ್ಮ ರೈತರ ಬೆಳೆ ಒಣಗ್ತದ ನೀರು ಕೊಡೋಕೆ ರೆಡಿ ಇಲ್ಲ ನಿನ್ನೆ ಸಾಕಷ್ಟು ಜನ ಫೋನ್ ಹಚ್ಚಿದ್ರು ಡೈಲಿ ಫೋನ್ ಕನ್ನಡಿ ರೈತರು ದಿನ ಫೋನ್ ಹಚ್ತಾರೆ ಹೋಗಿ ಅವ್ರು ಕನ್ನಡಿ ರೈತರು ಗೇಟಿಗೆ ನೀರು ಕೇಳಿದ್ರೆ ಬಿಡೋಂಗ್ಲೇ ಏನು ಮಾಡ್ತಾರೆ ಮಾಡ್ಕಾರಿ ಅಂತ ಅಧಿಕಾರಿಗಳು ಉತ್ತರ ಕೊಡೋಂಥ ಕೆಲಸ ಮಾಡ್ತಾರೆ ಎಡಹಳ್ಳಿ ರೈತರು ಅರಿಕೆರೆ ರೈತರು ಹೋಗಿ ಕೇಳಿದ್ರು ನಾ ನೀರು ಬಿಡೋಂಗ್ ನೀವು ಬೇಕಾದ್ ಮಾಡ್ಕಾರಿ ಅಂತ ಉತ್ತರ ಕೊಡೋಂಥ ಕೆಲಸ ಮಾಡ್ತಾರೆ ಹಾಂ ಇವತ್ತು ಆಲ್ಬಾಯಿ ರೈತರು ಅಳ್ಕಂತ ಫೋನ್ ಹಚ್ಚಿದೆ ಸರ್ ನಮ್ಮ ಬೆಳೆ ಒಣಗತ್ತವ ಏನು ಮಾಡಮ್ಮ ಅಂತ ನಮ್ಮ ಕರ್ನಾಟಕದ ನಮ್ಮ ಭಾಗದ ನಮ್ಮ ರೈತರಿಗೆ ನೀರು ಕೊಡಬೇಕಂದ್ರೆ ಇವ್ರ ಹತ್ರ ನೀರಿಲ್ಲ ಆದರೆ ಆಂಧ್ರಕ್ಕೆ ನೀರು ಬಿಡೋಕ್ಕಿದೆ ಇದು ಯಾವ ನ್ಯಾಯ ಜನರು ಇದ್ರ ಬಗ್ಗೆ ಜನರೇ ತೀರ್ಮಾನ ತಗೊಳ್ಬೇಕು ರೈತರು ಇದೇ ಮಂಡ್ಯ ಜಿಲ್ಲೆ ಆಗಿತ್ತಪ್ಪ ಅಂತಂದರೆ ಇಲ್ಲಿ ಯಾವ ಅಧಿಕಾರಿಗಳು ಅಡ್ಡಾಡ್ತಿಲ್ಲ ಯಾವ ಜನಪ್ರತಿನಿಧಿಗಳು ಅಡ್ಡಾಡ್ತಿಲ್ಲ ನಮ್ಮ ರೈತರು ಸಂಭಾಯಿತಾರ ಅಂತೇಳಿ ರೈತರ ಮೇಲೆ ಅನ್ಯಾಯ ಮಾಡೋ ಕೆಲಸವನ್ನು ಇವತ್ತು ಈ ಸರ್ಕಾರದವ್ರು ಮಾಡ್ತಿದ್ದಾರೆ ಈ ಸರ್ಕಾರಕ್ಕೆ ನಾನು ಎಚ್ಚೆತ್ತು ದಯವಿಟ್ಟು ನೀವು ಗೆದ್ದಿರೋಂಥದ್ದು ನೀವು ಮುಖ್ಯಮಂತ್ರಿಗಳಾಗಿರೋದು ನೀವು ನೀರಾವರಿ ಸಚಿವರಾಗಿರೋದು ಕರ್ನಾಟಕದ ಜನರ ಓಟಿಂದ ಕರ್ನಾಟಕ ಜನ ರೈತರ ಓಟಿಂದ ಅದನ್ನು ಬಿಟ್ಟು ನೀವು ಆಂಧ್ರಕ್ಕೆ ಏನೋ ನಿಮ್ಮ ಫ್ರೆಂಡ್ಶಿಪ್ ಭಾಳ ಅದ ನೀವು ಹೋಗಲಿ ಉಸ್ತುವಾರಿ ಆಗಿದ್ರಿ ನಿಮ್ಮ ಸರ್ಕಾರ ಹೇಳಿ ನಮ್ಮ ಜನರಿಗೆ ಕೊಲೆ ಮಾಡೋಂಥ ಕೆಲಸ ದಯವಿಟ್ಟು ತಾವು ಮಾಡಬಾರ್ದಂತ ಈ ಮೂಲಕ ರಿಕ್ವೆಸ್ಟ್ ಮಾಡ್ತೇನೆ ಅದೇ ಥರ ಇಪ್ಪತ್ತ್ಮೂರು ಮಾರ್ಚ್ ಇಪ್ಪತ್ತ್ಮೂರು ನೀವು ನೀರು ಬಂದ್ ಮಾಡ್ತಿದ್ರಿ ಕಾರಣ ಏನು ಕೊಟ್ಟಿದ್ರಿ ಡ್ಯಾಮ್ ನೀರು ಇಲ್ಲ ಅಂತ ಕೊಟ್ಟಿದ್ರಿ ಈಗ ಆಂಧ್ರಕ್ಕೆ ನೀರು ಬಿಡೋಕೆ ನಿಮ್ಮ ಹತ್ರ ಹೆಂಗೆ ಬಂತು ನೀರು ರಾತ್ರಿ ರಾತ್ರಿ ನೀರು ಬಿಡೋಕ್ಕಾದ್ರೆ ಆಂಧ್ರಕ್ಕೆ ಬಿಡ್ಬೇಕಾದ್ರೆ ನಿಮ್ಗೆ ನೀರು ಅದ ಅದೇ ಕರ್ನಾಟಕಕ್ಕೆ ಅಂದ್ರೆ ನಮ್ಮ ರೈತರಿಗೆ ಅಂದ್ರೆ ನೀರಿಲ್ಲ ಈ ಮೂಲಕ ನಿಮ್ಗೆ ಒಂದು ಮನವಿ ಮಾಡಿಕೊಳ್ತಾನೆ ದಯವಿಟ್ಟು ಏಪ್ರಿಲ್ ಹತ್ತನೇ ತಾರೀಕು ವರೆಗೆ ನೀರು ಬಿಡಬೇಕು ಅಂದಾಗ ಮಾತ್ರ ನಮ್ಮ ಬೆಳೆ ಬರ್ತಾ ಇಲ್ಲಾಂದ್ರೆ ನಮ್ಮ ರೈತರು ಎಲ್ಲರೂ ಸತ್ತು ಹೋಗಂತ ಕೆಲಸ ಆಗ್ತಾ ಏಪ್ರಿಲ್ ಹತ್ತನೇ ತಾರೀಕವರಿಗೆ ನೀರು ಬಿಡ್ರಿ ಇಲ್ಲಾಂದರೆ ನಮ್ಮ ಭಾಗದ ರೈತರಿಗೆ ವಿಷ ಅಂತ ಕೆಲಸ ಮಾಡಿರಿ ಆಲ್ರೆಡಿ ಕೊಟ್ಟು ಬಿಟ್ಟಿರಿ ಇನ್ನೊಂದು ಸ್ವಲ್ಪ ವಿಷ ಕೊಟ್ಟು ಸಾಯ್ಬಿಡೋಂಥ ಕೆಲಸ ಮಾಡಿರಿ ದಯವಿಟ್ಟು ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ ನಿಮ್ಗೆ ಮನವಿ ಮಾಡ್ತೇನೆ ಏಪ್ರಿಲ್ ಹತ್ತರವರೆಗೆ ನೀರು ಬಿಡೋಕೆ ಒಂದೇಳ ಬಿಡಲಿಲ್ಲಪ್ಪ ಅಂತಂದ್ರೆ ಮಾರ್ಚ್ ಹತ್ತನೇ ತಾರೀಕೊ ಒಳಗೆ ನೀವು ತೀರ್ಮಾನ ತಗೊಳ್ಳಿಲ್ಲ ಅಂತಂದರೆ ನಾವು ಹುಣಸಿಗೆ ಮುಖಾಂತರ ಹುಣಸಿಗೆಯಿಂದ ನಾರಾಯಣಪುರವರೆಗೆ ಎಲ್ಲ ರೈತ ಸಂಘಟನೆಗಳ ಜೊತೆ ಸೇರಿ ರೈತರ ಜೊತೆಗೆ ಸೇರಿ ಡ್ಯಾಕ್ಟ್ರು ಚಳವಳಿ ಮಾಡ್ತೇವೆ ಬಂದು ಈ ಆಫೀಸ್ ಮುಂದೆ ನಾವು ಮುತ್ತಿಗೆ ಹಾಕೋಂಥ ಕೆಲಸವನ್ನು ಮಾಡ್ತೇವೆ ಧರಣಿ ಮಾಡೋಂಥ ಕೆಲಸವನ್ನು ಮಾಡ್ತೇವೆ ಅದಕ್ಕೋಸ್ಕರ ಮಾರ್ಚ್ ಹತ್ತರೊಳಗೆ ನೀವು ನಿರ್ಮ ತೀರ್ಮಾನ ತೊಗೊಳ್ಳಲಿಲ್ಲ ಅಂದರೆ ಉಗ್ರವಾಗಿ ನಾವು ಹೋರಾಟ ಮಾಡೋಂಥ ರೈತರ ಜೊತೆಗೆ ಸೇರಿ ಉಗ್ರವಾಗಿ ಹೋರಾಟ ಮಾಡ್ತೇವೆ ಯಾಕಂದರೆ ರೈತರ ಜೀವನ ನಮಗೆ ಭಾಳ ಮುಖ್ಯ ರೈತರ ರೈತರಿದ್ರೆ ನಾವು ಇರ್ತೀವಿ ನಾವು ಅಧಿಕಾರದಾಗಿರೋಂಥ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಏನಾದರೂ ತೀರ್ಮಾನ ಹಿಂಗೆ ತೊಗೊಂಡ್ರೆ ಅದ್ರ ವಿರುದ್ಧ ಹೋರಾಟ ಮಾಡಿ ನಮ್ಮ ರೈತರಿಗೆ ನ್ಯಾಯ ಕೊಡಿಸೋಂಥ ಕೆಲಸವನ್ನು ನಾವು ಅಧಿಕಾರದಲ್ಲಿ ಇದ್ದಂದಂಗೆ ನಾವು ಮಾಡಿದೆ ಸ್ವತಃ ಮುಖ್ಯಮಂತ್ರಿಗಳು ಆವಾಗಿನ ಮುಖ್ಯಮಂತ್ರಿಗಳು ಅಂತ ನಮ್ಮ ಅವರು ಕುಮಾರಸ್ವಾಮಿ ಅಣ್ಣವರು ಫೋನ್ ಹಚ್ಚಿ ಹೇಳಿದರು ಇಲ್ಲ ಇಲ್ಲರಿಗೆ ಒಂದು ಸೊಪ್ಪು ನೀರು ಬಿಡ್ರ ಇಲ್ಲ ಸರ್ ನಾವು ನೀರು ಬಿಡೋದಂಗಿಲ್ಲ ಬಿಟ್ಟರೆ ಎಲ್ಲ ರೈತರಿಗೆ ಬಿಡ್ಬೇಕಾಯ್ತು ಅಂತೇಳಿ ಮುಖ್ಯಮಂತ್ರಿಗಳಿಗೆ ಕನ್ವಿನ್ಸ್ ಮಾಡೋಂಥ ಕೆಲಸ ಆ ದಿನದಲ್ಲಿ ನಾವು ಮಾಡಿದ್ದೇವೆ ಆದರೆ ಇವತ್ತಿದ್ದಂಥ ಜನಪ್ರತಿನಿಧಿಗಳು ರೈತರ ಬಗ್ಗೆ ಯಾರೂ ಲಕ್ಷ್ಯ ಕೊಡ್ತಿಲ್ಲ ರೈತರ ಬಗ್ಗೆ ಕೇರೆ ಮಾಡ್ತಿಲ್ಲ ಇಷ್ಟು ಇಲ್ಲಿಗಲಾಗಿ ನೀರು ಬಿಟ್ರು ಜಿಲ್ಲೆಯವರಾಗಿರ್ಬೋದು ತಾಲೂಕಿನವರಾಗಿರ್ಬೋದು ಯಾರೂ ಅದ್ರ ಬಗ್ಗೆ ಚಕಾರ ಶಬ್ದ ಎತ್ತಿಲ್ಲ ಅದಕ್ಕೋಸ್ಕರ ದಯವಿಟ್ಟು ರೈತರೇ ನೀವು ಎಚ್ಚರಿಕೆ ಎಚ್ಚರಿಗೊಳ್ಬೇಕು ಮಂಡ್ಯ ರೈತರ ಥರ ನೀವು ಆಗಬೇಕು ನಿಮಗೆ ಅನ್ಯಾಯ ಆದಾಗ ಪ್ರತಿಭಟನೆ ಮಾಡ್ಲಿಲ್ಲಪ್ಪ ಅಂತಂದ್ರೆ ನೀವು ನಿಮ್ಮ ಹಕ್ಕಗೋಸ್ಕರ ಹೋರಾಡ ಮಾಡ್ಲಿಲ್ಲಪ್ಪ ಅಂತಂದ್ರೆ ನಿಮಗೆ ಹೊಲಕ್ಕೆ ನೀರು ಬರಂಗಿಲ್ಲ ಅದಕ್ಕೋಸ್ಕರ ದಯವಿಟ್ಟು ಎಚ್ಚೆತ್ತುಕೊಡ್ರಿ ಇವತ್ತು ರೈತರಿಗೆ ಏಕವಚನದಾಗ ಅಧಿಕಾರಿಗಳು ಮಾತಾಡ್ತಾರೆ ಆ ಮಾತು ಒಳ್ಳೆಯದಲ್ಲ ಮುಂದಿನ ನೀವು ಅನುಭವಿಸ್ತೀರಿ ನಾನು ಮುಖ್ಯಮಂತ್ರಿಗಳಿಗೆ ನೀರಾವರಿ ಸಚಿವರಿಗೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ದಯವಿಟ್ಟು ಕೈ ಜೋಡಿಸಿ ನಾವು ಮನವಿ ಮಾಡಿಕೊಳ್ತಾನೆ ದಯವಿಟ್ಟು ನಮ್ಮ ರೈತರನ್ನ ಕಾಪಾಡೋಂಥ ಕೆಲಸವನ್ನು ಮಾಡಿರಿ ಏಪ್ರಿಲ್ ಹತ್ತರವರೆಗೆ ನೀರು ಬಿಡೋಂಥ ಕೆಲಸ ಮಾಡಿ ಇಲ್ಲಪ್ಪ ಅಂತಂದ್ರೆ ನಾವು ಏನು ಮಾಡ್ಬೇಕು ಅನ್ನೋ ಗೊತ್ತು ಯಾವ ಥರ ಹೋರಾಟ ಮಾಡಬೇಕು ನಮ್ಮ ರೈತರು ನೀರು ಒದಿಸ್ಕೊಡ್ಬೇಕು ಗೊತ್ತಾಗ ಆ ಹೋರಾಟ ನಾವು ಮಾಡ್ತೇವೆ ಅಂತ ಈ ಮುಖಾಂತರ ನಿಮ್ಗೆ ಹೇಳ್ತನ ಹೆಚ್ಚು ಕೊಡ್ತೀವಿ